ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಗಣೇಶ್ ಪಾಳ್ಯ ಕಿಟ್ಟ ಅಂತ ಹೇಳ್ಬಿಟ್ಟು.
ವಾರ್ಡ್ ನಂಬರ್ ಸರ್ ಇದು?
ಮೂರು.
ಕೌನ್ಸಿಲರ್ ಹೆಸರು?
ಸರ್, ಸೋಮಪ್ಪ ಅಂತ, ಡಿ ಸೋಮಪ್ಪ ಅಂತ ಹೇಳ್ಬಿಟ್ಟು.
ಸರ್, ಇಲ್ಲಿ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಸರ್?
ಸರ್, ಸಮಸ್ಯೆಗಳು ಕೆಲವು ನಿವಾರಣೆ ಆಗೈತೆ, ಆದರೆ ಈಗ ತಾವು ನಿಂತ್ಕೊಂಡಿದ್ದೀರಿ ನೋಡ್ರಿ, ಅದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ.
ಹಾಂ ಹಾಂ ಓಕೆ
ಇಲ್ಲಿ ದಾರಿ ಇಲ್ಲ, ಇದೊಂದು ಡ್ರೈನೇಜ್ ಆಗ್ಬಿಟ್ಟೈತೆ. ಈ ದಾರಿನ ಡ್ರೈನೇಜ್ ಮಾಡಿಬಿಟ್ಟವ್ರೆ, ಇವಾಗ ದಾರಿ ಇಲ್ಲ.
ಓಕೆ
ಈ ಸುತ್ತಮುತ್ತಲು ಒಂದು ಹತ್ತು ಮನೆ ಇಪ್ಪತ್ತು ಮನೆ ಇದಾವೆ.
ಹಾಂ ಇಪ್ಪತ್ತು ಹಾಂ
ಹಾ, ಇದಕ್ಕೆ ದಾರಿ ಇಲ್ಲ.
ಓಕೆ
ಇವಾಗ ನಾವು ಹೋಗ್ಬೇಕು ಅಂದ್ರೆ ಈ ಡ್ರೈನೇಜ್ ಮೇಲೆ ನಾವು ಹೋಗ್ಬೇಕು.
ಹಾಂ ಹಾಂ
ಮಳೆ ಬಂದ್ರೆ ಇಲ್ಲೊಂಥರ ನದಿ ತರ ಕಾಣಿಸತ್ತೆ. ಇಲ್ಲಿ ಊರಿನ ನೀರೆಲ್ಲ ಇಲ್ಲಿಗೆ ಬರಬೇಕು.
ಓಕೆ ಹಾಂ ಹಾಂ
ಇಲ್ಲಿಗೆ ಬಂದು ಈ ಡ್ರೈನೇಜಲ್ಲಿ ಹೋಗ್ಬಿಟ್ಟು ಕೆರೆಗೆ ಹೋಗುತ್ತೆ ಊರಿನ ನೀರೆಲ್ಲ. ಇಲ್ಲೊಂಥರ ನದಿ ಆಗ್ಬಿಟ್ಟಿರುತ್ತೆ. ಈ ಮನೆಗಳೆಲ್ಲ ಮುಳುಗಡೆ ಆಗ್ಬಿಟ್ಟಿರುತ್ತೆ. ಟೋಟಲ್ ಮನೆಗಳೆಲ್ಲ ಮುಳುಗೋಗ್ಬಿಟ್ಟು ಒಂಥರ ನದಿ ತರ ಒಂಥರ.
ಹಾಂ ಹಾಂ ಅಮ್ಮ, ನಿಮ್ಮ ಹೆಸರು?
ಸರ್ ಸುಮಿತ್ರಾ.
ವಾರ್ಡ್ ನಂಬರ್ ಎಷ್ಟು?
ಮೂರು.
ಕೌನ್ಸಿಲರ್ ಹೆಸರು?
ಸೋಮಣ್ಣ.
ಅಮ್ಮ, ಈಗ ನಿಮ್ಗೆ ಏನ್ ಸಮಸ್ಯೆ ಇದೆ ನಿಮ್ಮ ವಾರ್ಡಲ್ಲಿ?
ಮಳೆ ಬಂದ್ರೆ ಇಲ್ಲಿ ನೀರೆಲ್ಲ ಮನೆ ಒಳಗಡೆ ಬರುತ್ತೆ. ನಮ್ಮ ಮನೆ ಮುಂದೆ ಒಂದ್ಸಲನೂ ಬಿದ್ದೋಗಿತ್ತು, ಮತ್ತೆ ಎಲ್ಲ ಕಟ್ಕೊಟ್ರು. ಮತ್ತೆ ಇವಾಗ ನೀರ್ ಚರಂಡಿ ನೀರು, ಪಿಟ್ ನೀರು ಎಲ್ಲ ಬರುತ್ತೆ ಮನೆ ಒಳಗಡೆಗೆ. ರಸ್ತೆ ಹಾಕಿ ಅಂತ ಹೇಳ್ತಾನೆ ಇದ್ದೀವಿ, ಯಾರು ಇದು ತಗೊಂತಾ ಇಲ್ಲ. ಕೌನ್ಸ್ಲರ್ ಅಣ್ಣಗೂ ಸೋಮಣ್ಣಗೂ ಹೇಳ್ತಾ ಇದೀವಿ, ಇನ್ನ ರಮೇಶ್ ಅಣ್ಣ ಅಂತ ಇದ್ದಾರೆ, ಅವ್ರಿಗೆಲ್ಲ ಹೇಳ್ತಾನೆ ಇದ್ದೀವಿ. ಹಾ, ಯಾರು ಯಾರು ಹಾಕ ಇನ್ನ ಹಾಕ್ಸ್ತಾ ಇಲ್ಲ. ಅದಕ್ಕೆ ಅದು ಕಮಿಷನರ್ಗೆಲ್ಲ ಹೇಳಿದೀವಮ್ಮ, ಅವ್ರೇನು ಇದು ಮಾಡ್ತಾ ಇಲ್ಲ ಅಂತ ಹೇಳವ್ರೆ. ಅದಕ್ಕೆ ಬೇಕಾ ನಮ್ಗೇನು ಆದಷ್ಟು ಬೇಗ ಇದ ರೋಡ್ ಹಂಗೆ ಇದು ಮಾಡಿಕೊಟ್ರೆ ಸಾಕು ಸರ್, ಅಷ್ಟೇ.
ಈಗ ಯು ಜಿ ಡಿದು ಕಲೆಕ್ಷನ್ ಇಲ್ಲ,
ಇಲ್ಲ, ಎಲ್ಲ ಸಿರಂಡಿಗೆ ಕೊಟ್ಟಿರೋದು.
ಎಲ್ಲ ಚರಂಡಿಗೆ ಕಲೆಕ್ಷನ್ ಕೊಟ್ಟಿದ್ದೀರಾ.
ಹ್ಞೂ, ಬಾತ್ರೂಮ್ದು ಬಚ್ಚಲ್ದು
ಆದ್ರೂ ಮುನ್ಸಿಪಾಲ್ಟಿ ಅವ್ರು ಯಾರು ಇಲ್ಲಿ ಬರ್ತಾ ಇಲ್ವಾ?
ಬರ್ತಾ ಇಲ್ಲ, ಏನು ಅದು ಇದು ಮಾಡ್ತಾ ಇಲ್ಲ. ಬರ್ತಾರೆ, ನೋಡ್ಕೊಂಡು ಹೋಗ್ಬಿಡ್ತಾರೆ.
ಇದರಿಂದ ನಿಮ್ಗೆ ಏನ್ ಸಮಸ್ಯೆ ಆಗ್ತಾ ಇದೆ?
ನೀರ್ ಅದೇ ಸಿರಂಡಿ ಎಲ್ತು ಪ್ರಾಬ್ಲಮ್ ಆಗ್ತಾ ಇದೆ.
ಹೆಲ್ತ್ ಹೆಲ್ತ್ಗೆ ಹೆಲ್ತ್ದು ಸೊಳ್ಳೆಗಳು, ಸ್ಮೆಲ್ಲು ಎಲ್ಲ.
ಈ ಸೊಳ್ಳೆಗಳು, ಸ್ಮೆಲ್ಲು, ಹಾಂ, ದಾರಿಯಲ್ಲಿ ಹೋಗೋರೆಲ್ಲ ಬಟ್ಟೆ ಮುಚ್ಕೊಂಡು ಹೋಗ್ತಾರೆ. ನಾವು ಇಲ್ಲಿರೋರು ಹೆಂಗಿರ್ಬೇಕು? ಒಂದು ಆಯ ಒಂದು ಎರಡು ಸೆಕೆಂಡ್ ಹೋಗೋಕ್ಕೆ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ, ಎರಡು ಸೆಕೆಂಡ್ ಹೋಗೋಕ್ಕೆ ಬಾಯಿ ಮುಚ್ಕೊಂಡು ಹೋಗ್ತಾರೆ, ಮೂಗು ಮುಚ್ಕೊಂಡು.
ಹಾ,
ಇವ್ ನಾವಿಲ್ಲಿ ಮನೆಯಲ್ಲಿ ಇರೋರು ಹೆಂಗಿರೋದು? ಸ್ಮೆಲ್ಗೆ ಊಟ ಮಾಡೋಕ್ಕಾಗಲ್ಲ. ಮನೆಯಲ್ಲಿದ್ರೆ ಮಳೆ ಬಂದರೆ ಬಾಗ್ಲೆ ಹಾಕ್ಕೋಬೇಕು, ಊಟ ಮಾಡ್ಬೇಕು, ಆ ಥರ ಇರಬೇಕು.
ಈ ಚಿಕ್ಕ ಮಕ್ಕಳು ಅಲ್ಲ ಯಾರು ಇಲ್ವಾ ಇಲ್ಲಿ?
ಇದ್ದಾರೆ ಸರ್, ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ.
ಅವ್ರಿಗೇನ್ ತೊಂದರೆ ಆಗ್ತಾ ಇಲ್ವಾ?
ಬರತ್ತೆ ಅದೇ ಈ ಇನ್ಫೆಕ್ಷನ್ ಅದೆಲ್ಲ ಜ್ವರ ಬರತ್ತೆ, ಹೋಗ್ತೀವಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂತೀವಿ, ಬರ್ತೀವಿ. ಇನ್ನು ಯಾರನ್ನು ಕೇಳೋದ? ಗೌರ್ಮೆಂಟೆಲ್ಲ ಇದು ಮಾಡ್ತಾ ಇಲ್ಲ, ಇನ್ನು ಯಾರನ್ನು ಕೇಳೋದು ನಾವು? ಅವ್ರಿಗೆ ಹೇಳ್ತಾನೆ ಇದ್ದೀವಿ, ಬರ್ತಾರೆ, ಈ ಬಂಡೆಗಳು ಎತ್ತಕ್ಕಾಗಲ್ಲ ಅಂತಾರೆ, ಹೋಗ್ತಾರೆ.
ಹಾ, ಮೇಯ್ನು ನಿಮ್ಗೆ ಈಗ ಇಲ್ಲಿ ನಿಮ್ಮ ಈ ವಾರ್ಡಲ್ಲಿ ಏನ್ ಕೆಲಸ ಆಗ್ಬೇಕು ಫಸ್ಟು?
ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ, ಮಾಡೋರು ಯಾರು ಇಲ್ಲ. ರೋಡ್ ಹಾಕ್ಸಿದ್ರೆ ಸಾಕು ಸರ್, ರೋಡು ಇದೆಲ್ಲ.
ಅದ ಅದು ಆಮೇಲೆ ನೀರಿನ ಸಮಸ್ಯೆ ಇದೆಯಾ?
ಅದೇ ರೋಡ್ ಹಾಕ್ಸಿ ಇದೆಲ್ಲ. ಇಲ್ಲ ಸರ್, ನೀರೆಲ್ಲ ಚೆನ್ನಾಗಿ ಬರತ್ತೆ. ಹ್ಞೂ, ಅದೆಲ್ಲ ಏನು ಸಮಸ್ಯೆ ಇಲ್ಲ.
ನೀರೆಲ್ಲ ಬರುತ್ತೆ. ಮತ್ತೆ ಕಸದ್ದು ಕಸದ್ದು
ಕಸದ್ದು ಬರತ್ತೆ, ಅದು ಏನು ಪ್ರಾಬ್ಲಮ್ ಇಲ್ಲ. ಬರೀ ರೋಡ್ ಮಾತ್ರ ನಮ್ಗೆ ರೋಡು ಹಾಕ್ಸಿದ್ರೆ ಸಾಕು.
ಓಕೆ
ಹ್ಞೂ, ಕಸದ್ದು ಡೈಲಿ ಬರತ್ತೆ, ಅದೇನು ಅದೇನು ಪ್ರಾಬ್ಲಮ್ ಇಲ್ಲ. ನೀರ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್. ಬರೀ ಇದು ರೋಡ್ ಮಾತ್ರ ಅಷ್ಟೇ.
ಓಕೆ ನಿಮ್ಮ ಹೆಸರು?
ಸರ್ ನಾಗೇಶ್.
ಅದೇ ವಾರ್ಡ್ ನಂಬರ್ ಎಷ್ಟು?
ಸರ್ ವಾರ್ಡ್ ನಂಬರ್ ಮೂರು.
ಕೌನ್ಸಿಲರ್ ಹೆಸರು?
ಸರ್ ಸೋಮಪ್ಪ.
ಸೋಮಪ್ಪ. ನಿಮ್ಮ ಎಮ್ ಎಲ್ ಎ ಹೆಸರು?
ಆ, Manjunath sir.
Manjunath.
Samruddhi Manjunath.
M P ಅವರು?
ಮಲ್ಲೇಶ್ ಬಾಬು ಸರ್.
ಈಗ ಇವ್ರು ಯಾರು ನಿಮಗೆ ಕೆಲಸ ಮಾಡ್ಕೊಡ್ತಾ ಇಲ್ವಾ? ಏನು ಸಮಸ್ಯೆ ಇದೆ ನಿಮಗೆ?
ಸರ್, ಕೆಲವು ಕಡೆ ಸಿ ಸಿ ರೋಡ್ಗಳಾಗಿದ್ದಾವೆ, ನಮ್ಮ ಕಡೆ ಇನ್ನೂ ಇಲ್ಲ. ಇದೇ ಮಣ್ಣು ರೋಡ್ಗಳಲ್ಲೇ ಓಡಾಡ್ತಾ ಇದ್ದೀವಿ. ಮಳೆ ನೀರು ಬ ಮಳೆ ಏನಾದರೂ ಬಂದರೆ ವಿಪರೀತ ನೀರು ತುಂಬ ಹೋಗ್ತಾ ಇದೆ, ಓಡಾಡೋಕ್ಕೂ ಆಗ್ತಾ ಇಲ್ಲ. ಈ ಕಡೆ ಬರ್ತಕ್ಕಂಥ ಮಕ್ಳಿಗೂ ಸರಿಯಾಗಿ, ಮಕ್ಳು ಯಾರಾದರೂ ಬಂದರೆ ನೀರಲ್ಲಿ ಬಿದ್ದೋಗೋದು, ಗ- ಗ- ಗಾಡಿಗಳು ಬಂದರೆ ಸ್ಕಿಡ್ ಆಗಿ ಬಿದ್ದೋಗೋದು, ಈ ಥರ ತುಂಬ ಸಮಸ್ಯೆ ಆಗ್ತಾ ಇದೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಸರ್, ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಾವಿಲ್ಲೇ ವಾಸ ಮಾಡ್ತಾ ಇದ್ದೀವಿ. ಈ ಕಡೆ ಇರ್ತಕ್ಕಂಥವರೆಲ್ಲ ತುಂಬ ಹಳುಬ್ರು ಈ ಏರಿಯಾದಲ್ಲಿ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂಥ ಕರೆಕ್ಟ್
ಕೌನ್ಸಿಲರ್ ಆಗಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ ಯಾರು ಭೇಟಿ ಮಾಡಿಲ್ವಾ?
ಯಾರು ಬಂದಿಲ್ಲ ಸರ್. ಯಾರು ಈ ಕಡೆ ಬಂದು ವಿಚಾರಿಸಲ್ಲ.
ಸರ್, ಕೆಲವು ಕಡೆ ಆಗಿದ್ದಾವೆ, ನಮ್ಮ ಕಡೆ ಅಂತೂ ಇನ್ನೂ ಸ.
ಹ್ಞೂ.
ಯಾರು ಈ ಕಡೆ ಬರ್ತಾ ಇಲ್ಲ. ಯಾರು ನಿಮ್ಮ ವ್ಯವಸ್ಥೆ ಏನು ಅಂತ ಕೇಳ್ತಾ ಇಲ್ಲ.
ಹಾಂ.
ನಮ್ಮ ಕ ಭಾಳ ವ್ಯವಸ್ಥೆ ಆಗಿದೆ ಇಲ್ಲಿ. ರಸ್ತೆಗಳಿಲ್ಲ. ಈ ಒಂದು ರಸ್ತೆ ಈ ಒಂದು ರಸ್ತೆ ಬಾತ್ರೂಮ್ಗೆ ಆ ಕಡೆ ಹಳ್ಳಕ್ಕೆ ಕೊಟ್ಟಿದ್ದೀವಿ, ಬಾತ್ರೂಮ್ಗಳಿಲ್ಲ.
ಬಾತ್ರೂಮ್ಗೆ ಏನು ಕಲೆಕ್ಷನ್ ಕೊಟ್ಟಿದ್ದೀರಾ? ಹಾಂ ಹಾಂ. ಚರಂಡಿನೂ ಇಲ್ಲ, ಬೀದಿಲಿ ಕಲೆಕ್ಷನ್ ಇಲ್ಲ, ಏನೂ ಇಲ್ಲ.
ಏನೋ ವ್ಯವಸ್ಥೆ, ಇಸಿರಿಂಡಿನೂ ಇಲ್ಲ. ಈ ಮನೆಗಳದ್ದು ಬಚ್ಚಲ ನೀರೆಲ್ಲ ಮನೆಗಳ್ಗೆ ಬರ್ತದೆ.
ಇದುವರೆಗೂ ಕೌನ್ಸಿಲರ್ ಆಗಲಿ, ಎಮ್ ಎಲ್ ಎ ಆಗಲಿ ಬಂದು
ಯಾರು ಬಂದು ನಮ್ಮನ್ನು ಏನು ಕೇಳಲ್ಲ.
ನೀವು ಅವ್ರ ಗಮನಕ್ಕೆ ತಂದಿಲ್ವಾ?
ಅವ್ರಿಗೆ ಹೋಗಿ ಕೇಳಿದ್ರೆ ಅವ್ರು ಬರ್ತೀವಿ ಮಾಡ್ತೀವಿ ಅಂತಾರೆ, ಬರಲ್ಲ.
ಹೌದು.
ಹ್ಞೂ, ಈ ಅವಸ್ಥೆ
ಹಾಂ ಹಾಂ. ನೀವು ಮತ್ತೆ ಬೇರೆ ಅಧಿಕಾರಿಗಳಿಗೆ ಯಾರಿಗೂ ಕಂಪ್ಲೇಂಟ್ ಮಾಡಿಲ್ವಾ?
ಮಾಡಿದ್ದೀವಿ, ಬೇಜಾನು ಮಾಡಿದ್ದೀವಿ.
ಲೆಟರ್ಸ್ ಕೊಟ್ಟಿದ್ದೀರಾ?
ಹಾಂ, ಎಲ್ಲ ಕೊಟ್ಟಿದ್ದೀವಿ.
ಆದರೂ ಏನು?
ಎಲ್ಲ ಹೇಳಿದ್ರು ನೋಡು, ಅಲ್ಲಿ ಒಂದು ರಸ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಹಾಂ
ಒಂದು ವರ್ಷ ಆಯಿತು, ಮಾಡಲ್ಲ.
ಹಾಂ.
ನಮ್ಗೆ ಭಾಳ ರಸ್ತೆದು ಶ ಭಾಳ ಇದಾಗಿದೆ, ಕಷ್ಟ.
ನಿಮ್ಮದೆಲ್ಲ ಎಲೆಕ್ಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಎಲ್ಲ ಅವೆಲ್ಲ ಮಾಡ್ಕೊಂಡು ಓಟು ಹಾಕ್ತಾ ಇದ್ದೀರಾ?
ಎಲ್ಲ ಇದೆ, ಎಲೆಕ್ಷನ್ ಕಾರ್ಡ್ ಇದೆ, ಎಲ್ಲ ಮಾಡ್ಕೊಂಡಿದ್ದೀವಿ. ಓಟು ಹಾಕ್ತಾಯಿದ್ದೀವಿ,
ಆದರೆ ನಿಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಮುನ್ಸಿಪಾಲ್ಟಿ ಕಂದಾಯ ಕಟ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ.
ನಮಗೇನು ವ್ಯವಸ್ಥೆ ಮಾಡ್ತಾಯಿಲ್ಲ ಅಧಿಕಾರ.
ಸರ್, ನಿಮ್ಮ ಹೆಸರು?
ರಾಮಪ್ಪ.
ವಾರ್ಡ್ ನಂಬರ್ ಎಷ್ಟು?
ಮೂರು.
ಕೌನ್ಸಿಲರ್ ಹೆಸರು?
ಸೋಮಣ್ಣ.
ಏನು ಸಮಸ್ಯೆ ಇದೆ ನಿಮಗೆ?
ಸರ್, ಊರ್ ಮಳೆ ಬಂದರೆ ಊರ್ ನೀರು ಗಂಗಮ್ಮನ ದೇವಸ್ಥಾನ ಇದೆ ನೋಡು, ಅಲ್ಲಿಂದ ಹಿಡಿದು ಗಣೇಶ್ ಪಾಳ್ಯ ನೀರೆಲ್ಲ ನಮ್ಮ ಮನೆ ಮುಂದ್ಗಡೆನೇ ಬರೋದು.
ಹಾಂ. ಓಕೆ.
ಅದು ಫಸ್ಟ್ ರೋಡೆಲ್ಲ ಚೆನ್ನಾಗಿತ್ತು.
ಹಾಂ
ನಾವು ಇಲ್ಲಿಗೆ ಬಂದು ಇಪ್ಪತ್ತ್ಮೂರು ವರ್ಷ ಇಪ್ಪತ್ನಾಲ್ಕು ವರ್ಷ ಆಗಿದೆ, ಈ ಪ್ರಾಬ್ಲಮ್ ಆಗಿಲ್ಲ.
ಹಾಂ
ಇವಾಗ ಸುಮಾರು ಒಂದು ಎರಡು ವರ್ಷದಿಂದ ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಿರೋದು. ಮನೆನೂ ಬಿದ್ದೋಗಿದೆ.
ಹಾಂ
ಮುನ್ಸಿಪಲ್ ಆಫೀಸಿಂದ ಲೋನ್ ಮಾಡಿಸಿ, ಡಿ ಸಿ ಆಫೀಸಿಂದ ಲೋನ್ ಮಾಡಿಸಿ ಐವತ್ತು ಸಾವಿರ ರೂಪಾಯಿ ಕೊಟ್ಟರು. ಇದಕ್ಕೆ ಒಂದು ಎಪ್ ಎಂಬತ್ತು ಸಾವಿರ ಖರ್ಚಾಯ್ತು ನಮಗೆ, ನಾವೇ ಸ್ವಂತವಾಗಿ ಕಟ್ಸಿರೋದು.
ಹಾಂ
ಇವಾಗ ಮತ್ತೆ ಕಸ್ಕೊಂಡು ಹೋಗಿದೆ.
ಹಾಂ.
ಮಳೆ ನೀರು ಬಂದರೆ ಇವಾಗ ಮತ್ತೆ ಇದು ಹೋಗುತ್ತೆ. ಇದು ಮತ್ತೆ ಇಷ್ಟು ಕ್ಲೀನ್ ಮಾಡಿಸಿ ಕೊಂಡಿರೋ ಊರು ನೀರೆಲ್ಲ ಇಲ್ಲಿ ಹಿಂಗೆ ಬರೋದು, ನಮ್ಮ ಮನೆ ಮುಂದ್ಗಡೆನೇ ಬರೋದು ನೋಡಿ, ಹಿಂಗೆ ಹಿಂಗೆ ಬರೋದು.
ಹೌದು. ಹಾಂ ಹಾಂ. ಓಕೆ ಓಕೆ. ನಿಮ್ಗೆ ಮೇಯ್ನ್ ಏನು ಕೆಲಸ ಆಗ್ಬೇಕು ಹೇಳಿ?
ಮೈನ್ ರೋಡ್ ಹಾಕ್ಸ್ರೆ ಸಾಕು ಸರ್ ಅಲ್ಲಿ.
ರೋಡ್, ರಸ್ತೆ ಆಗಬೇಕು, ಚರಂಡಿ ಆಗಬೇಕು.
ಹ್ಞೂ, ಚರಂಡಿ ಆಗಬೇಕು, ಅದಾದರೆ ಸಾಕು, ಎರಡಾದರೆ ಸಾಕು.
Okay, thank you.
ನೋಡಿ, ಈ ಒಂದು ಮುಳಬಾಗಿಲು ನಗರದ ಮೂರನೇ ವಾರ್ಡ್ ಏನಿದೆ, ಈ ಒಂದು ಮೂರನೇ ವಾರ್ಡಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿರೋದಿಲ್ಲ. ಇಲ್ಲಿ ಚರಂಡಿಗಳು ಯಾವ ರೀತಿ ತುಂಬಿಕೊಂಡಿದೆ, ಜೊತೆಗೆ ಈ ಒಂದು ಚರಂಡಿ ನೀರು ಹೋಗುವಂಥ ಕೆಲಸ ಇಲ್ಲಿ ಆಗಿರೋದಿಲ್ಲ.
ಓ, ನಿಧಾನ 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 ನಿಧಾನ.
ಬಿಡು ಬಿಡು.
ನೀವು ನೀವು ನೀವು
ಆ ಮನೆ ಬಿದ್ದೋಗಿರೋದಾ?
ಹಾಂ, ಈ ಮನೆ ಈ ಮನೆ ಈ ಮನೆ.
ಈ ಮನೆನೇ ಅಲ್ಲಿ ಇದಿದೆ ನೋಡಿ,
ಈ ಮನೆನಾ?
ಹಾಂ
ಕೆಳಗಡೆ ಇದಿದೆ ನೋಡಿ ಜಾಗ, ದೇವಸ್ಥಾನ.
ಇದೇನು ದೇವಸ್ಥಾನ ಸರ್ ಇದು?
ಹಾಂ ಹಾಂ ಶಂಕರ್ ತೀರ್ಥ ಅಂತ ನೋಡಿ ಸರ್.
ಹಾಂ.
ಇದೆಲ್ಲ ಬಿದ್ದು ಮತ್ತೆ ರಿಟರ್ನ್ ಬಂದ್ಬಿಟ್ಟಿದೆ ಎಲ್ಲ ಫುಲ್ ಈ ಕಡೆ ಕಸ್ಕೊಂಡು ಹೋಗಿದೆ ಮತ್ತೆ.
ನೋಡಿ, ಇದು ಮುಳಬಾಗಿಲಿನ ಶಿವಕೇಶವ ನಗರ ವಾರ್ಡ್ ನಂಬರ್ ಮೂರು. ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಭಾಗದಲ್ಲಿ ಒಂದು ಚರಂಡಿಯ ನೀರು ಈ ಒಂದು ಕಾಲುವೆ ಮುಖಾಂತರ ಬರ್ತಾ ಇದೆ. ಈ ಒಂದು ಕಾಲುವೆ ಮುಖಾಂತರ ಬಂದು ಈ ರೀತಿಯಾಗಿ ಇಲ್ಲಿ ಒಂದು ದೇವಸ್ಥಾನ ಇದೆ, ಹಳೆಯ ದೇವಸ್ಥಾನ. ಈ ಒಂದು ಹಳೆಯ ದೇವಸ್ಥಾನದಲ್ಲಿ ಒಳಗಡೆ ಈ ಒಂದು ಚರಂಡಿಯ ನೀರು ಸಂಪೂರ್ಣವಾಗಿ ಈ ಒಂದು ದೇವಾಲಯದಲ್ಲಿ ತುಂಬಿಕೊಂಡಿದೆ. ದಯವಿಟ್ಟು ಇದನ್ನ ಕೋಲಾರ ಸಾರಿ ಮುಳಬಾಗಿಲಿನ ನಗರಸಭೆಯವರು ಈ ಕೂಡಲೇ ಒಂದು ಈ ಒಂದು ದೇವಸ್ಥಾನಕ್ಕೆ ಈ ನೀರನ್ನ ಏನು ಚರಂಡಿಯ ಕೊಳಚೆ ನೀರು ಬರದ ರೀತಿ ಕ್ರಮ ವಹಿಸಬೇಕು ಅಂತ ಈ ಮೂಲಕ ವಿನಂತಿ.